ಎಲಾನ್ ಮಸ್ಕ್ ಬಳಿ ಈಗ 500 ಬಿಲಿಯನ್ ಡಾಲರ್ ಆಸ್ತಿ ಇದೆ. ಮುಂದಿನ 10 ವರ್ಷಗಳಲ್ಲಿ ಅವರು ಟ್ರಿಲಿಯನಿಯರ್ ಆಗಲಿದ್ದಾರೆ. ಈ ಮೂಲಕ ಅವರು ಜಗತ್ತಿನ ಮೊಟ್ಟ ಮೊದಲ ಟ್ರಿಲಿಯನಿಯರ್ ಆಗಿ ಇತಿಹಾಸವನ್ನ ಸೃಷ್ಟಿಸಲಿದ್ದಾರೆ. ಒಂದು ವೇಳೆ ಅವರು ಏನಾದರೂ ಟ್ರಿಲಿಯನಿಯರ್ ಆದ್ರೆ ಅವರು ಆ ಹಣದಿಂದ ಏನೆಲ್ಲ ಕೊಂಡುಕೊಳ್ಳಬಹುದು ಎಂಬುದರ ಸಾಧ್ಯತೆಗಳ ಬಗ್ಗೆ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ಎಲ್ಲರೂ ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ. ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ನೀವೇನಾದ್ರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನೆಲ್ಗೆ ಭೇಟಿ ನೀಡ್ತಾ ಇದ್ರೆ ಈಗಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲಾನ್ ಮಸ್ಕ್ ತಮ್ಮ ಹಣದಿಂದ ಜಿಡಿಪಿ 1 ಟ್ರಿಲಿಯನ್ಗಿಂತ ಕಡಿಮೆ ಇರುವ ದೇಶಗಳನ್ನ ಕೊಂಡುಕೊಳ್ಳಬಹುದು. ಫಾರ್ ಎಕ್ಸಾಂಪಲ್, 9.2 ಮಿಲಿಯನ್ ಜನಸಂಖ್ಯೆಯನ್ನ ಹೊಂದಿರುವ ಇಡೀ ಸ್ವಿಟ್ಜರ್ಲೆಂಡ್ ದೇಶವನ್ನೇ ಅವರು ಕೊಂಡುಕೊಳ್ಳಬಹುದು. ಮತ್ತು ದೊಡ್ಡ ದೊಡ್ಡ ಟೆಕ್ ಕಂಪನಿಗಳನ್ನ ಇವರು ಕೊಂಡುಕೊಳ್ಳಬಹುದು. ಅಂದಾಜಿನ ಪ್ರಕಾರ ಒರಾಕಲ್, ಐಬಿಎಂ, ಊಬರ್, ಕ್ವಾಲ್ಕಾಮ್ ನಂತಹ ಪ್ರಮುಖ ತಂತ್ರಜ್ಞಾನ ಕಂಪನಿಗಳನ್ನ ಕೊಂಡುಕೊಳ್ಳಬಹುದು. ಇವುಗಳನ್ನು ಖರೀದಿ ಮಾಡಿದ ನಂತರವೂ ಅವರ ಬಳಿ ಇನ್ನೂ ಸಾಕಷ್ಟು ಹಣ ಉಳಿಯುತ್ತದೆ. ಎಲಾನ್ ಮಸ್ಕ್ ಪ್ರಪಂಚದಲ್ಲಿ ಅಸ್ತಿತ್ವದಲ್ಲಿರುವ ಎಲ್ಲಾ ಕಾರ್ ಕಂಪನಿಗಳನ್ನ ಖರೀದಿಸಲು ಪ್ರಯತ್ನಿಸಬಹುದು. Toyota, General Motors, BMW, Mercedes ಮತ್ತು ಲ್ಯಾಂಬೋರ್ಗಿನಿ ಕಂಪನಿಯನ್ನ 40ಕ್ಕೂ ಹೆಚ್ಚು ಬಾರಿ ಖರೀದಿಸಬಹುದು. ಎಲಾನ್ ಮಸ್ಕ್ ಕೋಕಾ ಕೋಲಾ ಕಂಪನಿಯನ್ನ ಖರೀದಿಸಬಹುದು ಮತ್ತು ಭೂಮಿಯ ಮೇಲಿನ ಪ್ರತಿಯೊಬ್ಬರಿಗೂ ಉಚಿತವಾಗಿ ಕೋಕ್ ನೀಡಬಹುದು. ಆದರೆ ಅವರು ಇದನ್ನೆಲ್ಲ ಮಾಡುವುದಿಲ್ಲ. ಬಟ್ ನಾನ್ ನಿಮ್ಗೆ 1 ಟ್ರಿಲಿಯನ್ ಎಷ್ಟು ದೊಡ್ಡದು ಎಂದು ಹೇಳ್ತಾ ಇದ್ದೇನೆ. ಇದೆಲ್ಲ ಮಾಡಿದ ಮೇಲೂ ಕೂಡ ಅವರ ಬಳಿ ಇನ್ನೂ ಸಾಕಷ್ಟು ಹಣ ಉಳಿಯುತ್ತದೆ. ಎಲಾನ್ ಮಸ್ಕ್ 1 ಟ್ರಿಲಿಯನ್ ಹಣದಲ್ಲಿ ಪ್ರತಿ ಆಸ್ಪತ್ರೆಗೆ 50 ಮಿಲಿಯನ್ ಡಾಲರ್ ಬಳಸಿ 20,000 ಆಸ್ಪತ್ರೆಗಳನ್ನ ನಿರ್ಮಿಸಬಹುದು. ನಾಸಾದ ವಾರ್ಷಿಕ ಬಜೆಟ್ 20 ಬಿಲಿಯನ್ ಡಾಲರ್ ಆಗಿರುವುದರಿಂದ ಎಲಾನ್ ಮಸ್ಕ್ ಅವರು 50 ವರ್ಷಗಳ ಕಾಲ ನಾಸಾದ ಬಜೆಟ್ಗೆ ಹಣಕಾಸನ್ನ ಒದಗಿಸಬಹುದು. ಜಾಗತಿಕವಾಗಿ ಜಗತ್ತಿನ ಎಲ್ಲಾ ಜನರಿಗೆ ಶುದ್ಧ ಕುಡಿಯುವ ನೀರನ್ನ ಎಲಾನ್ ಮಸ್ಕ್ ಒದಗಿಸಬಹುದು. ಇದಕ್ಕೆ 1 ಟ್ರಿಲಿಯನ್ಗಿಂತ ಕಡಿಮೆ ವೆಚ್ಚವಾಗುತ್ತದೆ ಮತ್ತು ಇದರ ನಂತರವೂ ಅವರ ಬಳಿ ಸಾಕಷ್ಟು ಹಣ ಉಳಿಯುತ್ತದೆ. ಕೆಲವು ಮೂಲಗಳ ಪ್ರಕಾರ 1 ಟ್ರಿಲಿಯನ್ ಹಣದಿಂದ ಅಮೆರಿಕದ ಹವಾಯಿಯಲ್ಲಿರುವ ಪ್ರತಿ ಮನೆಯನ್ನ ಎಲಾನ್ ಮಸ್ಕ್ ಖರೀದಿಸಬಹುದು. ಸಿಂಗಾಪುರ ದೇಶದಲ್ಲಿರುವ ಪ್ರತಿಯೊಂದು ಪೆಂಟ್ ಹೌಸ್ ಅನ್ನು ಕೂಡ ಖರೀದಿಸಬಹುದು ಮತ್ತು ಅಮೆರಿಕದ ಮಿಯಾಮಿ ರಾಜ್ಯದ ಪ್ರತಿಯೊಂದು ವಿಲ್ಲಾಗಳನ್ನ ಖರೀದಿಸಬಹುದು. ಇದರ ನಂತರವೂ ಅವರು ತಮ್ಮದೇ ಆದ ಒಂದು ಸ್ವಂತ ನಗರವನ್ನು ನಿರ್ಮಿಸಿಕೊಳ್ಳಬಹುದಾದಷ್ಟು ಹಣ ಅವರಲ್ಲಿ ಉಳಿಯುತ್ತದೆ. ಡೆನ್ಮಾರ್ಕ್ ದೇಶದ ಪ್ರತಿಯೊಬ್ಬ ನಾಗರಿಕನಿಗೂ ಭಾರತೀಯ ಕರೆನ್ಸಿಯಲ್ಲಿ 89,64,150 ರೂಪಾಯಿ ಹಣವನ್ನ ನೀಡಬಹುದು. ಇದಾದ ನಂತರವೂ ಎಲಾನ್ ಮಸ್ಕ್ ಬಿಲಿಯನಿಯರ್ ಆಗಿಯೇ ಉಳಿಯಲಿದ್ದಾರೆ. ಎಲಾನ್ ಮಸ್ಕ್ ಮನಸ್ಸು ಮಾಡಿದರೆ ಮಂಗಳ ಗ್ರಹದ ಯೋಜನೆಗೆ ಹಣಕಾಸನ್ನ ಒದಗಿಸಬಹುದು ಮತ್ತು ಬಾಹ್ಯಾಕಾಶದಲ್ಲಿ ಮೊದಲ ಖಾಸಗಿ ನಗರವನ್ನು ನಿರ್ಮಿಸಿ ಅದಕ್ಕೆ ಹೆಸರಿಡಬಹುದು. ಎಲಾನ್ ಮಸ್ಕ್ ಅವರ ಹತ್ರ 1 ಟ್ರಿಲಿಯನ್ ಇದೆ ಅಂದ್ರೆ ಅವರು ವರ್ಷಕ್ಕೆ, ತಿಂಗಳಿಗೆ, ವಾರಕ್ಕೆ ಎಷ್ಟು ದುಡಿಯುತ್ತಾರೆ ಎಂಬುದನ್ನ ಲೆಕ್ಕ ಹಾಕುವುದಾದರೆ, ಎಲಾನ್ ಮಸ್ಕ್ ಟ್ರಿಲಿಯನಿಯರ್ ಆದಾಗ ಅವರು ಪ್ರತಿ ವರ್ಷಕ್ಕೆ 8.3 ಲಕ್ಷ ಕೋಟಿಯನ್ನ ಗಳಿಸುತ್ತಾರೆ. ತಿಂಗಳಿಗೆ 69 ಕೋಟಿ ಗಳಿಸುತ್ತಾರೆ. ಒಂದು ವಾರಕ್ಕೆ 17,200 ಕೋಟಿಯನ್ನ ಗಳಿಸುತ್ತಾರೆ. ಒಂದು ದಿನಕ್ಕೆ 2,400 ಕೋಟಿಯನ್ನ ಗಳಿಸುತ್ತಾರೆ. ಒಂದು ತಾಸಿಗೆ 100 ಕೋಟಿಯನ್ನ ಗಳಿಸುತ್ತಾರೆ. ಒಂದು ನಿಮಿಷಕ್ಕೆ 1.6 ಕೋಟಿ ಹಣವನ್ನ ಗಳಿಸುತ್ತಾರೆ. ಒಂದು ಸೆಕೆಂಡ್ಗೆ 2.6 ಲಕ್ಷ ಹಣವನ್ನ ಗಳಿಸುತ್ತಾರೆ. ಇಷ್ಟೆಲ್ಲವನ್ನು ಮಾಡಬಹುದು. ಆದರೂ ಕೂಡ ಎಲಾನ್ ಮಸ್ಕ್ ಎಲ್ಲವನ್ನು ಖರ್ಚು ಮಾಡಲು ಸಾಧ್ಯವಿಲ್ಲ.
ಅವರು ಎಲ್ಲವನ್ನು ಸುಲಭವಾಗಿ ದ್ರವೀಕರಿಸಲು ಸಾಧ್ಯವಿಲ್ಲ. ಅವರು ಏನಾದರೂ ಹೆಚ್ಚು ಸ್ಟಾಕ್ಸ್ ಮಾರಾಟ ಮಾಡಲು ಪ್ರಾರಂಭಿಸಿದರೆ ಬೆಲೆಗಳು ಕುಸಿಯಬಹುದು. ಎಲಾನ್ ಮಸ್ಕ್ 1 ಟ್ರಿಲಿಯನ್ ನಷ್ಟು ಹಣವನ್ನು ಹೊಂದಿದ್ದರೂ ಕೂಡ ಅದನ್ನು ಖರ್ಚು ಮಾಡುವುದು ಸುಲಭವಲ್ಲ. ನಿಜ ಜೀವನದಲ್ಲಿ ಅವರ ಟ್ರಿಲಿಯನ್ ಹಣ ಹೆಚ್ಚಾಗಿ ಕಾಗದದ ಅಥವಾ ಸ್ಟಾಕ್ಸ್ ರೂಪದಲ್ಲಿ ಇರುತ್ತದೆ ಮತ್ತು ಅದನ್ನ ವಸ್ತುಗಳನ್ನಾಗಿ ಪರಿವರ್ತಿಸುವುದು, ನಗದು ರೂಪದಲ್ಲಿ ಖರ್ಚು ಮಾಡುವುದು ಸುಲಭವಲ್ಲ. ಅವರ ಬಳಿ 1 ಟ್ರಿಲಿಯನ್ ಇದೆ ಎಂದರೆ ಅಷ್ಟು ಹಣ ಇದೆ ಎಂದಲ್ಲ, ಅದೆಲ್ಲವೂ ಸ್ಟಾಕ್ಸ್ ಮತ್ತು ಖಾಸಗಿ ಕಂಪನಿಗಳಲ್ಲಿರುವ ಹಣವಾಗಿದೆ. ಸ್ನೇಹಿತರೆ, ಇದಿಷ್ಟು ಮಾಹಿತಿ ಎಲಾನ್ ಮಸ್ಕ್ 1 ಟ್ರಿಲಿಯನ್ ಹಣದಿಂದ ಏನೆಲ್ಲ ಕೊಂಡುಕೊಳ್ಳಬಹುದು ಎಂಬುದರ ಬಗ್ಗೆ ಕಲ್ಪನೆಯಾಗಿದೆ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಮಾಹಿತಿಯೊಂದಿಗೆ ಸಿಗ್ತೀನಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.